ಎಮ್ಎಲ್ಸಿಗಳು ಆಯ್ಕೆ ಮಾಡಿಕೊಳ್ಳೋದು ಸಾಹಿತ್ಯದಲ್ಲಿ ಅತ್ಯಂತ ಪ್ರಗತಿಪರವಾದಂಥ ವಿಚಾರಗಳು ಉಳ್ಳಂಥ ಸಿನಿಮಾದವರನ್ನು, ತಂತ್ರಜ್ಞಾನದಲ್ಲಿ ಕೆಲಸ ಮಾಡಿದಂಥವ್ರನ್ನ, ವೈದ್ಯರನ್ನ, ಭಾರಿ ಪ್ರಗತಿಪರವಾದಂತಹ ಸಮಾಜದ ಕಳಕಳಿ ಉಳ್ಳವರನ್ನ ನಾವು ಸದಾ ಆಯ್ಕೆ ಮಾಡ್ತೇವೆ. ಆದರೆ ರವಿಕುಮಾರ್ ಅನ್ನುವ ಎಮ್ಎಲ್ಸಿ, ಬಿಜೆಪಿಯ ಎಮ್ಎಲ್ಸಿ ಅವರು, ನಾನು ಇಲ್ಲಿ ಪಕ್ಷವನ್ನು ತರಲಾರೆ. ಯಾಕೆ ಅಂತಂದರೆ ಬಿಜೆಪಿ ಎಮ್ಎಲ್ಸಿ ಆಗಿರೋದ್ರಿಂದ ಅದರ ಹೆಸರು ಹೇಳಬೇಕಾಗಿದೆ. ಹಾಗಾಗಿ ನಾನು ಪಕ್ಷದ ಹೆಸರನ್ನು ಯಾವತ್ತೂ ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಒಬ್ಬ ಅಸಂಸ್ಕೃತ, ಸಂಸ್ಕೃತಹೀನನಾದಂಥ ಏನು ರವಿಕುಮಾರ್ ಯಾರಿದ್ದಾರೆ ಎಮ್ಎಲ್ಸಿ ಅವರು, ಅವ್ರ ಬಗ್ಗೆ ಮಾತ್ರ ಹೇಳ್ತೇನೆ. ಇದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲದೆ ಇರೋದು. ಇದು ನಾಲಿಗೆಯ ನೀಚತನದ ಹೆಣ್ಣು ಮಕ್ಕಳ ಬಗ್ಗೆ ಹರಿಬಿಟ್ಟಿರುವ ಮಾತುಕತೆಗೆ ಸಂಬಂಧಪಟ್ಟ ಹಾಗೆ ಹೇಳುವಂಥ ಮಾತು. ಈ ಹಿಂದೆಯೂ ಕೂಡ ಉಪ ಜಿಲ್ಲಾಧಿಕಾರಿಗಳ ಬಗ್ಗೆಯೂ ಕೂಡ 27/6/2025ರಲ್ಲಿ ಈತ ಇದೇ ರೀತಿಯ ಮಾತುಗಳನ್ನು ಆಡಿದ್ದ, ದ್ವಂದ್ವ ರೀತಿಯ ಮಾತುಗಳು. ಹೆಣ್ಣು ಮಕ್ಕಳು ಅಂತ ಅಂದರೆ ಈ ಪರಮ ನೀಚನಿಗೆ, ಈ ವಿಕೃತನಿಗೆ ಏನು ಹೇಳಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ದ್ವಂದ್ವ ಮಾತುಗಳನ್ನು ಆಡುವಂಥ ಶಕ್ತಿ ಕೊಟ್ಟವರು ಯಾರಿವರಿಗೆ? ಒಬ್ಬ ಘನತೆಯನ್ನು ಎತ್ತಿಡಿಬೇಕು, ಒಂದು ಪಕ್ಷದ ಘನತೆಯನ್ನು ಎತ್ತಿಡಿಬೇಕು. ಆದರೆ ಈತನ ನಾಲಿಗೆ ಇದೆಯಲ್ಲ, ಈತನ ನಾಲಿಗೆ ಇವನ ಸಂಸ್ಕಾರವನ್ನು, ಇವನ ಸಂಸ್ಕೃತಿಯನ್ನು ಹೇಳ್ತಾ ಇದೆ. ಏನು ಅರ್ಥ ಇದು? ಬೆಳಗ್ಗೆ ಎಲ್ಲ ಸಿಎಂ ಒಟ್ಟಿಗೆ, ರಾತ್ರಿ ಎಲ್ಲ ಸರ್ಕಾರದೊಟ್ಟಿಗೆ ಅಂತ ಅನ್ನುವ ಮಾತಿದೆಯಲ್ಲ, ದ್ವಂದ್ವಾರ್ಥ ಬರುವಂಥದ್ದು. ಇದು ಅವಿವೇಕಿಗಳ, ಪರಮ ಅವಿವೇಕಿಗಳ ಮಾತುಕತೆ. ಮತ್ತು ನಾಲಿಗೆ ಸಭ್ಯತೆಯೇ ಇಲ್ಲದೆ ಇರುವಂತಹ ವ್ಯಕ್ತಿಯೊಬ್ಬ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಈಗೂ ಮಾತಾಡ್ತಾನೆ, ಇದನ್ನು ಪಕ್ಷ ಸಹಿಸಿಕೊಳ್ಳುತ್ತೆ ಅಂತ ಅನ್ನೋದಾದರೆ ನಾವು ಏನು ಹೇಳುವಂಥದ್ದು? ದಯಮಾಡಿ ಪಕ್ಷದವರು ಈ ಥರದ ಮಾತುಕತೆಗೆ ಅವಕಾಶ ಕಲ್ಪಿಸಿಕೊಡ್ಬಾರ್ದು. ಯಾಕೆ ಅಂತ ಹೇಳಿದರೆ ಈತನ ಮಾತುಗಳು ಲಜ್ಜೆಗೆಟ್ಟ ಮಾತುಗಳು. ಅದರಲ್ಲಿಯೂ ಉದ್ಯೋಗದಾತ ಮಹಿಳೆಯರು ಅಥವಾ ಉದ್ಯೋಗದಲ್ಲಿರುವ ಮಹಿಳೆಯರು ಅಥವಾ ಮತ್ತೊಬ್ಬರು ಎಲ್ಲೋ ಜೀವನಕ್ಕಾಗಿ ಜೀವ ಕಟ್ಟಿಕೊಂಡಿರುವ ಮಹಿಳೆಯರು ಇವರ ನಾಲಿಗೆಯ ದೆಸೆಯಿಂದ ಇವರ ಕೆಂಗಣ್ಣಿನ ಉರಿಗೆ ಆಹುತಿಯಾಗುವಂಥದ್ದು ಅಸಹ್ಯ.
ಯಾವ ಘನತೆಯನ್ನೂ ಇದು ತರೋದಿಲ್ಲ. ಇಲ್ಲಿ ನಾವು ಒಬ್ಬ ಮಾಡುವ ವ್ಯಕ್ತಿಯನ್ನು ಹಿಡಿದುಕೊಂಡು ಪಕ್ಷದ ಎಲ್ಲರನ್ನೂ ಟೀಕಿಸುವಂಥ ಅವಿವೇಕದ ಕೆಲಸಕ್ಕೆ ನಾವು ಮಾಡೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಪಕ್ಷದಲ್ಲಿಯೂ ಮಹಿಳೆಯರಿದ್ದಾರೆ, ಅವರು ಘನತೆಯಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಮಹಿಳೆಯರ ಪರವಾಗಿ ತುಡಿತವನ್ನು ಒಳಗೊಂಡಿರುವ ಸಂದರ್ಭದಲ್ಲಿ, ಕೆಲಸ ಕಾರ್ಯವನ್ನು ಮಾಡ್ತಿರುವ ಸಂದರ್ಭದಲ್ಲಿ, ತಮ್ಮ ಘನತೆಯುಕ್ತ ಹಕ್ಕುಗಳೊಟ್ಟಿಗೆ ಬದುಕ್ತಿರುವ ಸಮಯದಲ್ಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕ್ತಿರುವ ಸಂದರ್ಭದಲ್ಲಿ, ಉದ್ಯೋಗವನ್ನು ಹಗಲು ರಾತ್ರಿಯ ಅನ್ನದೇ ಮಾಡ್ತಿರುವ ಸಂದರ್ಭದಲ್ಲಿ ಈ ಮಾತುಗಳು ತುಂಬ ಅಸಹ್ಯ ಆಗತ್ತೆ. ದಯಮಾಡಿ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಈಗಾಗಲೇ ನಾವು ಪತ್ರವನ್ನು ರವಾನಿಸಿದ್ದೇವೆ. ಅದಲ್ಲದೆ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸರವರಿಗೂ ಕೂಡ ಪತ್ರವನ್ನು ರವಾನಿಸಿದ್ದು, ಗೌರವಾನ್ವಿತ ರಿಜಿಸ್ಟರ್ ಉಚ್ಚ ನ್ಯಾಯಾಲಯದವರಿಗೂ ಕಳಿಸಿದ್ದೇವೆ. ಮತ್ತೆಲ್ಲಕ್ಕಿಂತ ಜನಪ್ರತಿನಿಧಿಗಳ ನ್ಯಾಯಾಲಯ ಸುಮೋಟವನ್ನು ಮಾಡಿಕೊಳ್ಳಿಕ್ಕೆ ವಿನಮ್ರವಾಗಿ ವಿನಂತಿಸ್ತೇವೆ. ಯಾಕೆ ಅಂತ ಹೇಳಿದರೆ ಘನತೆಯನ್ನು, ಸೌಜನ್ಯವನ್ನು, ಎಲ್ಲಕ್ಕಿಂತ ಹೆಚ್ಚಾಗಿ ಮಹಿಳೆಯರ ವಿಚಾರದಲ್ಲಿ ಹರಿಬಿಡುತ್ತಿರುವಂತಹ ಒಂದು ಪ್ರಕ್ರಿಯೆ ರಾಜ್ಯದ ಘನತೆಯನ್ನು ಕುಗ್ಗಿಸ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯದ ಘನತೆಯನ್ನು ಕುಗ್ಗಿಸ್ತದೆ. ಆ ಪಕ್ಷದ ಹಿರಿಯರನ್ನು ನಾನು ಕೇಳ್ಕೊಳ್ಳುವಂಥದ್ದು, ಈ ಘನತೆಯನ್ನು ಕುಗ್ಗಿಸುವ ವ್ಯಕ್ತಿಯನ್ನು ಬಗಲಲ್ಲಿ ಹಾಕಿಟ್ಕೊಂಡು ಓಡಾಡಬೇಡಿ. ದಯಮಾಡಿ ಈ ಹಿನ್ನೆಲೆಯನ್ನು ಪರಿಶೀಲಿಸಿ ಛೀಮಾರಿ ಹಾಕಿ. ಆಗ ಪಕ್ಷದ ಘನತೆಯೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಯಾಕೆ ಅಂತ ಹೇಳಿದರೆ ಇದೊಂದು ಅಸಹ್ಯಕರವಾದಂಥ ವಿಚಾರ. ನೀವು ಕೂಡ ಈ ನಿಟ್ಟಿನ ಅಂಶದಲ್ಲಿ ಕ್ಷಮಾಪಣೆಯನ್ನು ಆತನಿಗೆ ಕೊಡಲಾರಿರಿ ಅಂತ ಭಾವಿಸ್ತೇನೆ. ಅತ್ಯಂತ ಮೂರ್ಖತನದ ಹೇಳಿಕೆಯನ್ನು ನಾವಂತೂ ಒಬ್ಬ ಸಂಘ ಸಂಸ್ಥೆಯವನಾಗಿ ಖಂಡಿಸುವಂಥದ್ದು ಭಾರಿ ಮುಖ್ಯವಾಗಿರುತ್ತೆ. ಇದೊಂದು ಅಸಹ್ಯಕರವಾದಂಥ ವಿಚಾರ. ಈ ಕ್ಷಣದಲ್ಲಿಯೇ ದಯಮಾಡಿ ನಾವು ಗೌರವಾನ್ವಿತ ಉಚ್ಚ ನ್ಯಾಯಾಲಯವನ್ನು ಪ್ರಾರ್ಥಿಸುತ್ತೇವೆ, ದಯಮಾಡಿ ಸುಮೋಟ ಮಾಡಿಕೊಂಡು ಈ ದ್ವಂದ್ವಾರ್ಥಗಳನ್ನು ಹೇಳುವಂಥದ್ದು ಮಹಿಳೆಯರ ಘನತೆಯನ್ನು ಕುಗ್ಗಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿರುವಂಥವರ ವಿರುದ್ಧ, ಅದರಲ್ಲೂ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳ ವಿರುದ್ಧ ಕಾನೂನುಬದ್ಧ ಕ್ರಮಕ್ಕೆ ವಿನಮ್ರವಾಗಿ ವಿನಂತಿಸ್ತೇವೆ. ಅದೇ ರೀತಿಯಾಗಿ ಗೌರವಾನ್ವಿತ ಸಭಾಧ್ಯಕ್ಷರು ವಿಧಾನಸೌಧ ಅವರನ್ನು ವಿನಂತಿಸ್ತೇವೆ, ಇವರ ಅವಿವೇಕದ ಮಾತನ್ನು ಮುಗಿಯುವವರೆಗೂ, ಇದರ ಸತ್ಯಾಸತ್ಯತೆ ತಿಳಿದುವರೆಗೂ ಅಮಾನತಲ್ಲಿಡಿ ಅಂತ ಹೇಳಿ ಪ್ರಾರ್ಥಿಸುತ್ತೇವೆ.
ಇಂದಿನ ದಿನಗಳಲ್ಲಿ ಸ್ತ್ರೀಯರು ಪುರುಷರಿಗಿಂತ ಹೆಚ್ಚಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದೇಶ ಕಟ್ಟುವ, ದೇಶ ಕಾಯುವ ಕೆಲಸದಿಂದ ಹಿಡಿದು ಕುಟುಂಬವನ್ನು ಕಟ್ಟಿಕೊಡುವ ಕೆಲಸದವರೆಗೆ ಹಗಲು ರಾತ್ರಿ ದಣಿಯುತ್ತಾ ದುಡಿತಾ ಇದ್ದಾರೆ. ಅವರ ಶೀಲದ ಬಗ್ಗೆ ಒಬ್ಬ ಪುರುಷ ಸಮಾಜದಲ್ಲಿ ದ್ವಂದ್ವಾರ್ಥ ಬರೋ ರೀತಿಯಲ್ಲಿ ಮಾತನಾಡೋದಿದೆಯಲ್ಲ, ಒಬ್ಬ ಪುರುಷ ಅಂತಂದರೆ ನಾವು ಆತನನ್ನು MLC ಆಗಿ ಮಾಡಿ ಕಳಿಸಿದ್ದೇವೆ. ಒಬ್ಬ MLC ಅಂತಂದರೆ ಯಾವುದೋ ಮೂಗ್ದಾರ ಇಲ್ಲದ ಹೋರಿ ಅಲ್ಲ, ಆತ ಏನೇನೋ ಮಾತಾಡಲಿಕ್ಕೆ ಬರೋದಿಲ್ಲ. ಒಬ್ಬ ಮಹಿಳೆಯ ಬಗ್ಗೆ ಆತ ಹೇಳಿರುವಂಥ ಮಾತಿದೆಯಲ್ಲ, ಅದರಲ್ಲೂ ಈ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾದಂತಹ ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಬಗ್ಗೆ ರಾತ್ರಿಯೆಲ್ಲ ಅವರು ಸರ್ಕಾರದ ಜೊತೆಯಲ್ಲಿ ಇರ್ತಾರೆ, ಬೆಳಗ್ಗೆ ಮುಖ್ಯಮಂತ್ರಿ ಜೊತೆಯಲ್ಲಿ ಇರ್ತಾರೆ ಅಂತ ಬಹಳ ಕೆಟ್ಟ ಒಂದು ಅರ್ಥ ಬರುವ ಹಾಗೆ, ದ್ವಂದ್ವ ಅರ್ಥ ಬರೋ ರೀತಿಯಲ್ಲಿ ಮಾತನಾಡಿರುವಂಥದ್ದು ಯಾರೂ ಸಹಿಸಿಕೊಳ್ಳುವಂಥದ್ದಕ್ಕೆ ಸಾಧ್ಯವೇ ಇಲ್ಲ. ಈತನನ್ನು ಮೊದಲು ಆ ಪಕ್ಷದವರು ಉಚ್ಚಾಟನೆ ಮಾಡಬೇಕು. ಜೊತೆಯಲ್ಲಿ ಈ ಥರದ ಮಾತುಗಳನ್ನು ಹೇಳಿರ್ತಾರಲ್ಲ, it's a criminal act. ಇದು ಕ್ರಿಮಿನಲ್ ಮೆನ್ಸರಿ ಎದ್ದು ಕಾಣುತ್ತೆ ಇಲ್ಲಿ. ಇದನ್ನು ಮೊದಲು ಸುಮೋಟೋ ತಗೊಂಡು ನಮ್ಮ ಮಾನ್ಯ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅವರು ಸುಮೋಟೋ ತಗೊಂಡು FIR ಮಾಡಿಸ್ಬೇಕು. ಈತನ ವಿರುದ್ಧ ಎಲ್ಲ ಕ್ಷೇತ್ರದಲ್ಲಿರುವ ಮಹಿಳೆಯರು ಇವತ್ತು ಬೀದಿಗಳು ಕೆಲಸ ಮಾಡಬೇಕಾಗ್ತದೆ. ನಮಗೆ ಅಷ್ಟೊಂದು ಬೇಸರ ಆಗುತ್ತೆ. ಯಾಕೆಂತಂದರೆ 35 ವರ್ಷಗಳಿಂದ ನಾವು ಕಟ್ಟುವ ಕೆಲಸದಲ್ಲೇ ಇರುವಂಥದ್ದು, ಪ್ರತಿಭಟನೆ ಮಾಡೋ ಕೆಲಸ ಅಲ್ಲ ನಮ್ಮದು. ಮಹಿಳೆಯರಿಗೆ ಯಾರು ಜೀವನ ಕಳ್ಕೊಂಡಿದ್ದಾರೆ, ಆ ಮಹಿಳೆಯರ ಜೀವನ ಕಟ್ಟುವ ಕೆಲಸದಲ್ಲಿ 35 ವರ್ಷ ನಾವು ತೊಡಗಿಸ್ಕೊಂಡಂಥವ್ರು. ನಾವು ಇದರ ಬಗ್ಗೆ ಸೊಲ್ಲೆತ್ತಲಿಲ್ಲ ಅಂತಂದರೆ ನಮಗೆ ನಾವೇ ಅವಮಾನ ಮಾಡಿಕೊಂಡ ಹಾಗೆ. ಇವರು ಇದನ್ನು ಕೇಳಲಿಕ್ಕೆ ಯಾರೂ ಇಲ್ಲ ಅಂತ ಇವರು ಭಾವಿಸಬಾರ್ದು. ಇವರು ಕೂಡ ಇವತ್ತು ಯಾವುದೋ ರೀತಿಯಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಏನೋ ಲಾಬಿ ಮಾಡ್ಕೊಂಡು MLC ಆಗಿದ್ದಾರೆ ಅಂತ ಹೇಳೋದನ್ನು ಇವರು ಮರಿಬಾರ್ದು. ಇವರು ಹಾಗಲ್ಲ, ಒಬ್ಬ IAS IPS ಹೆಣ್ಮಕ್ಳು ಭಾಳ ಕಷ್ಟಪಟ್ಟು ಓದಿರ್ತಾರೆ, ಭಾಳ ಕಷ್ಟಪಟ್ಟು ಭಾಳ ದಣಿವು ಮಾಡಿಕೊಂಡು ಡಿಪ್ರೆಷನ್ಗೆ ಬಂದು ಅಲ್ಲಿಂದ IAS IPS ಮಾಡಿಕೊಂಡು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ಚುಕ್ಕಾಣಿ ಹಿಡಿದಿದ್ದನ್ನು ನೀವು ಸಹಿಸ್ಲಿಕ್ಕಾಗೋದಿಲ್ಲ. ಹೆಣ್ಣುಮಕ್ಕಳು ಆಡಳಿತ ನಡೆಸೋದನ್ನು ನೀವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾವ ಕಾಲದಲ್ಲಿದ್ದೀರಿ ನೀವು? ನೀವು ಮಾತನಾಡ್ತಿರುವಂತಹ ಮಾತುಗಳು ನಿಮ್ಮ ಸಂಸ್ಕಾರವನ್ನು, ನಿಮ್ಮ ಸಂಸ್ಕೃತಿಯನ್ನು, ನೀವು ನಂಬಿರುವ ಸಿದ್ಧಾಂತವನ್ನಷ್ಟೇ ಇವತ್ತು ತೋರಿಸ್ತಾ ಇರುವಂಥದ್ದು. ನಿಮ್ಮಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅಂತ ಹೇಳುವಂಥದ್ದನ್ನು ನಿಮ್ಮ ಮಾತುಗಳು ತೋರಿವೆ. ಮತ್ತು ನೀವು MLC ಆಗಲಿಕ್ಕೆ ಅಯೋಗ್ಯರಾಗಿದ್ದೀರಿ. ಅದೊಂದು ಜಾಗ ಇದೆಯಾ, ಕಪ್ಪು ಚುಕ್ಕೆ ಇಟ್ಟಿದ್ದೀರಿ. ಎಲ್ಲ ದೇವಸ್ಥಾನಗಳಿಗಿಂತಲೂ ಮಿಗಿಲಾದದ್ದು ಅಲ್ಲಿ ಜ್ಞಾನವನ್ನಷ್ಟೇ, ನಮ್ಮ ಕೌಶಲ್ಯವನ್ನು, ನಮ್ಮ ಜ್ಞಾನವನ್ನು, ನಮ್ಮ ಅನುಭವವನ್ನಷ್ಟೇ ನಾವು ಅಲ್ಲಿ ರೆಪ್ರೆಸೆಂಟ್ ಮಾಡಬೇಕಾಗಿರುವಂಥದ್ದು. ನಿಮ್ಮ ಈ ಸಂಸ್ಕಾರಹೀನವಾದಂಥ ನಾಲಿಗೆಯನ್ನಲ್ಲ.
ನಿಮ್ಮಿಂದ ಈ ವಿಚಾರಗಳನ್ನು ಯಾವ ಒಬ್ಬ ಅನಕ್ಷರಸ್ಥನೂ ಕೂಡ ಬಯಸಲ್ಲ. ಅವನು ಯಾವ ಧರ್ಮದಲ್ಲಿರಲಿ, ಯಾವ ಜಾತಿಯಲ್ಲಿರಲಿ, ಯಾವ ಪಕ್ಷದಲ್ಲಿರಲಿ, ತಲೆ ತಗ್ಗಿಸ್ತಾನೆ. FIR ಮಾಡಲಿಕ್ಕೆ ನಾವು ಒಂದು ಕಂಪ್ಲೇಂಟನ್ನು ರವಾನಿಸಿದ್ದೇವೆ. ಕೂಡಲೇ ಅದು FIR ಆಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಯಾವುದೇ ರೀತಿಯ ಮುಲಾಜಿಲ್ಲದೆ, ಯಾವುದೇ ರೀತಿಯಾದಂತಹ ಒಂದು ಕನ್ಸೆಷನನ್ನು ತೋರಿಸದೆ, ರಾಜಕೀಯವಿಲ್ಲದೆ ಮಹಿಳೆಯರ ಘನತೆಯನ್ನು ಎತ್ತಿ ಹಿಡಿಯುವಂತಹ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಆಯೋಗ ಮುತುವರ್ಜಿ ವಹಿಸಿ FIR ಮಾಡಿಸ್ಬೇಕು ಅಂತ ಆಗ್ರಹಿಸ್ತಾ ಇದ್ದೇನೆ. MLC N Ravi ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡುವಂತೆ ನಮ್ಮ ಒಡನಾಡಿಯಿಂದ ನಾವು ಒಂದು ಫಿರ್ಯಾದಿಯನ್ನು ನಾವು ಈಗಾಗಲೇ ನಮ್ಮ ಮಾನ್ಯ DG ಅವರಿಗೆ ರವಾನಿಸಿದ್ದೇವೆ. ಅದು ಖಂಡಿತವಾಗಲೂ FIR ಆಗಬೇಕು, ಆಗುತ್ತೆ ಅಂತ ಹೇಳುವ ಭರವಸೆ ನಮ್ಮದು. ನಮಸ್ಕಾರ.